ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮುಂಜಾನೆಯ ಶುಭೋದಯಗಳು ಸ್ನೇಹಿತರೆ. ಸೊ ಇವತ್ತಿನ ಈ ಒಂದು ಭಾಗದಲ್ಲಿ ನಾವು ಪ್ರಮುಖವಾಗಿ ಸಾಮಾನ್ಯ ಕನ್ನಡದ ಪ್ರಶ್ನೋತ್ತರಗಳೇನಿದೆ ಅದು ಅವುಗಳ ಒಂದು ಮಾದರಿ ಪ್ರಶ್ನೋತ್ತರಗಳ ಚರ್ಚೆ ಅಂತಕ್ಕಂಥದ್ದನ್ನು ನೋಡೋಣ. ಸೊ ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ನಮಸ್ಕಾರ. ಸೊ ಬನ್ನಿ ಇವತ್ತಿನ ಈ ಒಂದು ಮಾದರಿ ಪ್ರಶ್ನೋತ್ತರಗಳೇನಿದಾವೆ ಅದನ್ನು ಶುರು ಮಾಡೋಣ. ಅನ್ಅಕಾಡೆಮಿಲಿ ಹೊಸದಾಗಿ ಆ್ಯಪನ್ನು ಡೌನ್ಲೋಡ್ ಮಾಡಿದಾಗ ಸೊ ನೀವು RCC10 ಎನ್ನುವಂತಹ ರೆಫರಲ್ ಕೋಡನ್ನು ಯೂಸ್ ಮಾಡೋದನ್ನು ಮರಿಬೇಡ್ರಿ. ಓಕೆ, RCC10 ಅನ್ನುವಂಥದ್ದನ್ನು ಯೂಸ್ ಮಾಡಿ. ಇನ್ನು ಡೈಲಿ T20 championship ರಾತ್ರಿ 8ಕ್ಕೆ ಇರುತ್ತೆ, ಡಿಸೆಂಬರ್ ಧಮಾಕ ಅಂತ. ಯಾರು ಟಾಪರ್ ಆಗಿರ್ತಾರೆ ಅವರಿಗೆ 1 ಮಂತ್ ಸಬ್ಸ್ಕ್ರಿಪ್ಷನನ್ನು ಫ್ರೀ ಕೊಡಲಾಗ್ತಾ ಇದೆ, ಅದರ ಉಪಯೋಗ ಪಡ್ಕೊಡ್ರಿ. ಟಾರ್ಗೆಟ್ PSI ಅಂತಕ್ಕಂತಹ ಬ್ಯಾಚ್ ಇದೆ, ಇಲ್ಲಿ ನಾನು ಜನರಲ್ ನಾಲೆಜನ್ನು ಟೀಚ್ ಮಾಡ್ತಿದ್ದೀನಿ, ಇದರ ಉಪಯೋಗ ಪಡ್ಕೊಡ್ರಿ. ಇನ್ನು SDA/FDA new batch ಕೂಡ ಆರಂಭವಾಗಿದೆ, KS ಬ್ಯಾಚಸ್ಗಳು ಆರಂಭವಾಗಿದ್ದಾವೆ, ಮತ್ತು ಹೊಸ ಬ್ಯಾಚಸ್ಗಳು ಸ್ಟಾರ್ಟ್ ಆಗ್ತಿದ್ದಾವೆ, ಇದರ ಉಪಯೋಗ ಕೂಡ ಪಡ್ಕೊಡ್ರಿ ಸ್ನೇಹಿತರೆ. ಓಕೆ, ಡೈಲಿ T20 championship ಆಯಿತು. ಇನ್ನು SDA/FDA mock test championship ಇವತ್ತಿದೆ. 10 ಗಂಟೆಗೆ ಫಸ್ಟ್ ಪೇಪರ್, 12:30ಕ್ಕೆ ಸೆಕೆಂಡ್ ಪೇಪರ್ ಇರ್ತದೆ. ಅನಾಲಿಸಿಸ್ ಕ್ಲಾಸ್ಗಳು 7:30ಕ್ಕೆ ಮತ್ತು 4 ಗಂಟೆಗೆ ಇರ್ತದೆ. ಇದ್ರ ಉಪಯೋಗವನ್ನು ಕೂಡ ನೀವು ಪಡ್ಕೋಬಹುದು. ಸೊ ಪ್ರಶ್ನೆಗಳ ಕಡೆ ಗಮನವನ್ನು ಕೊಡೋಣ. ಇಲ್ಲಿ ಅಡಿಗರೆ ಎಳೆದಿರುವಂತಹ ಪದ, ಅದರ ಒಂದು ಕನ್ನಡದ ರೂಪವನ್ನು ನೀವು ತಿಳಿಸಬೇಕು. ಸರಿಯಾದ ಆಯ್ಕೆ ಏನಾಗಿರುತ್ತೆ ಅನ್ನೋದನ್ನು ತಿಳಿಸಬಹುದು. ಕಂಡಕ್ಟರ್ ಸೀಟಿ ಊದಿದ ಕೂಡಲೇ ಬಸ್ಸು ಚಲಿಸಿತು. ಆದರೆ ಕಂಡಕ್ಟರ್ ಎನ್ನುವಂಥ ಏನು ಪದ ಇದೆ, ಅದರ ಕನ್ನಡದ ರೂಪ ಯಾವುದು? ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ನಮಸ್ಕಾರ. ರಾಧಾ ಅವರೇ, ಗಂಗಾ ಅವರೇ, ಲಕ್ಷ್ಮಣ್, ಅಶ್ವಿನಿ ಅವರೇ, ರವೀಂದ್ರ ಅವರೇ ನಮಸ್ಕಾರ, ಶರೀಫ್ ಅವರೇ ನಮಸ್ಕಾರ, ಸವಿತಾ ಅವರೇ ನಮಸ್ಕಾರ. ನಿರ್ವಾಹಕ, ಕಂಡಕ್ಟರ್ ಅಂದರೆ ನಿರ್ವಾಹಕ, ಚಾಲಕ, ಡ್ರೈವರ್ ಅಂದ್ರೇನು ಚಾಲಕ ಅಂತ ಹೇಳ್ತೀವಿ. ಹಾಗಾಗಿ ಎ ಸರಿಯಾದ ರೂಪವಾಗಿತ್ತು, ಆಪ್ಷನ್ ಎ ಕರೆಕ್ಟ್ ಉತ್ತರ ಸ್ನೇಹಿತರೆ. ಎರಡನೇ ನೋಡ್ರಿ, ಪಟ್ಟಣಗಳಲ್ಲಿ ವರ್ಷ ಕಳೆದಂತೆ ಸ್ಲಮ್ಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಹಾಗಾದರೆ ಸ್ಲಮ್ ಇದರ ಕನ್ನಡದ ರೂಪ ಯಾವುದು?
ಸಿ ಅಂತ ಕೊಡ್ತಿದ್ರಿ, ಕೆಲವರು ಎ ಕೊಡ್ತಿದ್ರಿ. ಸ್ಲಮ್ ಗುಡಿಸಲುಗಳು ಅಲ್ಲ, ನಿರ್ವಸಿತರು ಅಲ್ಲ, ಕೊಳಗೇರಿ ಅಂತ ಕರಿತೀವಿ, ಜೋಪಡಾ ಪಟ್ಟಿ ಕೂಡ ಅಲ್ಲ. ಸಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಸ್ಲಮ್ ಅಂದ್ರೆ ಕೊಳಗೇರಿ ಅಂತ ಹೇಳ್ತೀವಿ, ಕೊಳಗೇರಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ. ಅವರು ಕ್ಯಾಶುವಲ್ ಲೀವ್ ಹಾಕಿದ್ದಾರೆ, ನಾಳೆ ಆಫೀಸಿಗೆ ಬರುವುದಿಲ್ಲ. ಕ್ಯಾಶುವಲ್ ಲೀವ್ ಇಲ್ಲಿ ಕೂಡ ಸಿ ಕೊಡ್ತಾ ಇದ್ರಿ, ಕೆಲವರು ಎ ಕೊಡ್ತಿದ್ರಿ. ನಮಸ್ಕಾರ ಮೌನೇಶ್ ಅವರೇ, ಸರಿಯಾದ ಉತ್ತರ ಸಾಂದರ್ಭಿಕ ರಜೆ ಅಂತ ಕರಿತೀವಿ. ಕ್ಯಾಶುವಲ್ ಆಗಿ ಬಂದೆ ಅಂತ ಸಾಂದರ್ಭಿಕ ಅಂದ್ರೆ ಕ್ಯಾಶುವಲ್ ಲೀವ್ ಅಂದ್ರೆ ಸಾಂದರ್ಭಿಕ ರಜೆ ಅಂತ ಹೇಳ್ತೀವಿ. ಇನ್ನ ನೆಕ್ಸ್ಟ್ ನೋಡ್ರಿ, ರಶ್ಮಿ ಪೋಸ್ಟ್ ಗ್ರಾಜ್ಯುಯೇಟ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಪೋಸ್ಟ್ ಗ್ರಾಜ್ಯುಯೇಟ್ ಇದರ ಕನ್ನಡದ ರೂಪ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಉನ್ನತ ಶಿಕ್ಷಣ ಅಂತ ಕೆಲವರು ಕೊಡ್ತಾ ಇದ್ರಿ. ಸೊ ಇಲ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ ಅಂದ್ರ ಡಿ ಆಗಿರ್ತದ, ಸ್ನಾತಕೋತ್ತರ ವಿಭಾಗದಲ್ಲಿ, ಸ್ನಾತಕೋತ್ತರ ವಿಭಾಗ ಅಂತ ಹೇಳ್ತೀವಿ. ಆಪ್ಷನ್ ಡಿ ಸರಿಯಾದ ಉತ್ತರ ಸ್ನೇಹಿತರೆ. ಕೆಲವರು ಎ ಕೊಟ್ರಿ, ಎ ಅಲ್ಲ ಡಿ ಆಗಿರ್ತದ. ಇನ್ನ ಇದನ್ನ ನೋಡ್ರಿ, ಈ ಪದದ ಸಮಾನಾರ್ಥಕ ಅಥವಾ ಅತಿ ಸಮೀಪದ ಅರ್ಥವುಳ್ಳ ಪದ ಯಾವುದು? ಉತ್ಪತ್ತಿ. ಉತ್ಪತ್ತಿ ಅಂದ್ರೆ ಡ್ಯಾಶ್, ಅದರ ಸರಿಯಾದ ರೂಪ ಯಾವುದಿಲ್ಲಿ? ಉತ್ಪತ್ತಿ, ಉತ್ಪತ್ತಿ ನಿಷ್ಪತ್ತಿ, ಆಪ್ಷನ್ ಎ ಸರಿಯಾದ ಉತ್ತರ. ಎಲ್ಲರೂ ಆಲ್ಮೋಸ್ಟ್ ಕೊಡ್ತಾ ಇದ್ರಿ. ನೆಕ್ಸ್ಟ್ ನೋಡ್ರಿ, ತಿಂಗಳು. ತಿಂಗಳು ಎಂದರೆ ಡ್ಯಾಶ್. ಹಾಗಾದ್ರೆ ತಿಂಗಳು ಎಂದ್ರೆ ಏನಪ್ಪ? ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹ ಅಂತಿದೆ. ತಿಂಗಳು ಅಂದ್ರೆ ಏನು? ಇನ, ಭಾಸ್ಕರ, ಹೌದಾ, ಆದಿತ್ಯ, ಅರ್ಕ, ದಿನಕರ, ದಿನಪ, ರವಿ, ಭಾನು, ಮತ್ತೇನಿದಾವ ನೋಡ್ರಿ. ಹೌದಾ, ಈ ಥರ ಎಲ್ಲ ಸಮಾನಾರ್ಥಕ ಹೊಂಟಿರ್ತದ. ಚಂದ್ರ ಅಂದ್ರೆ ಶಶಿ, ಇಂದು, ಹೌದಾ, ಶಶಿಧರ ಅಂತ ಕೂಡ ಕರಿತೀವಿ. ಶಶಿಧರ, ಶಶಿಧರ ಅಥವಾ ಶಶಿ ಅಷ್ಟೇ.
ಆಮೇಲೆ ಮತ್ತೆ ತಿಂಗಳು ಅಂತೂ ಕೂಡ ಬಿ ಆಗಿರ್ತದೆ. ಸೊ ನಕ್ಷತ್ರ ತಾರೆ ಅಂತ ಕರಿತೀವಿ, ತಾರೆ, ಹೌದಾ? ಚುಕ್ಕಿ ಅಂತ ಕೂಡ ಕರಿತೀವಿ. ಗ್ರಹ ಗರ ಅಂತ ಆಗಿರ್ತದೆ, ಅದರ ತದ್ಭವ ರೂಪ. ಇಂದೂಧರ ಅಂದ್ರೆ ಶಿವ ಆಗಿರ್ತಾನೆ. ಇದನ್ನ ಗಮನಿಸಿ ಸ್ನೇಹಿತರೆ, ಇಂಚರ, ಇಂಚರ ಎಂದರೆ ಡ್ಯಾಶ್ ಅಂತ ಇದೆ. ಹಾಗಾದ್ರೆ ಇಂಚರ ಅಂತಂದ್ರೆ ಏನಪ್ಪ? ಇಂಚರ ಅಂತಂದ್ರೇನು? ಇಂಚರ ಆಪ್ಷನ್ ಎ ಹಕ್ಕಿಗಳ ಕಲರವ, ಬಿ ಇಂಪಾದ ಸ್ವರ, ಸಿ ಮೃದುವಾದ ನಡಿಗೆ, ಡಿ ಇಂಪಾದ ಚಲನೆ. ಇಂಚರ, ಇನ್ ಅದಿಕ್ ಸರ ಹೇಗೆ ಬಿಡಿಸ್ತೇವಿ? ಇನ್ ಅದಿಕ್ ಸರ, ಇಂಚರ ಅಂತ ಆಗತ್ತಾ? ಇದು ಆದೇಶ ಸಂಧಿ, ಆದೇಶ. ಸೊ ಇಂಚರ ಇಂಪಾದ ಸ್ವರ, ಆಪ್ಷನ್ ಬಿ ಸರಿ ಉತ್ತರವಾಗಿತ್ತು, ಬಿ ಅಂತಕ್ಕಂಥದ್ದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಕನಸುಣಿ, ಕನಸುಣಿ ಅಂದ್ರೆ ಸಮಾನಾರ್ಥಕ ರೂಪ ಏನು? ಕನಸಿನಲ್ಲಿಯೇ ಊಟ, ಕನಸು ಉಣಿಸುವವನು, ಕೋಪಿಸುವವನು, ಕನಸು ಕಾಣುವವನು ಅಂತ ಇದೆ. ಹಾಗಾದ್ರೆ ಕನಸುಣಿ ಅಂದ್ರೆ ಏನು ಸ್ನೇಹಿತರೆ? ಕನಸುಣಿ, ಕನಸುಣಿ, ಕನಸು ಕಾಣುವವನು ಕನಸುಣಿ. ಯಾರು ಕನಸನ್ನು ಕಾಣ್ತಿರ್ತಾರೆ ಅವ್ರಿಗೆ ಕನಸುಣಿ ಅಂತ ಕರಿತೀವಿ. ಡಿ ಸರಿ ಉತ್ತರ. ಕರತಲಾಮಲಕ, ಕರತಲಾಮಲಕ ಎನ್ನುವಂಥದ್ರ ಅರ್ಥ ಏನು? ಕರತಲಾಮಲಕ ಅಂದ್ರೆ ಏನು? ಅಂಗೈ ಮೇಲಿನ ಹುಣ್ಣು, ಬಿ ಅಂಗೈ ಮೇಲಿನ ನಲ್ಲಿಕಾಯಿ, ಸಿ ಸುಲಭ, ಇನ್ನು ಡಿ ಕೈ ತಲೆಗಳ ಮೂಲಕ ಎನ್ನುವಂಥದ್ದು. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಕರತಲಾಮಲಕ ಅಂದ್ರೆ ಏನು? ಕರತಲಾಮಲಕ ಅಂದ್ರೆ ಸುಲಭ ಸ್ನೇಹಿತರೆ. ಅಂಗೈ ಮೇಲಿನ ನೆಲ್ಲಿಕಾಯಿ ಅಂತ ಬರುತ್ತಾ, ಅಂದ್ರೆ ಅರ್ಥ ಏನು? ಬಹಳ ಸುಲಭವಾಗಿ ನಮಗೆ ಕೈಗೆಟಕುವಂಥದ್ದು ಅಂತ ಅರ್ಥ ಕೊಡುತ್ತ. ಆಕ್ಚುಲಿ ಅಂಗೈ ಮೇಲಿನ ನೆಲ್ಲಿಕಾಯಿ ಹೌದು, ಬಟ್ ಸುಲಭ ಅನ್ನುವಂಥ ಅರ್ಥದ ಇರ್ತದ. ಸುಲಭ, ಕರತಲಾಮಲಕ ಅಂದ್ರೆ ಸುಲಭವಾಗಿರುವಂಥದ್ದು. ಅಂಗೈ ಮೇಲಿನ ನೆಲ್ಲಿಕಾಯಿ ಅಂದ್ರೆ ನಮ್ಮ ಕೈಗೆ ಬಹಳ ಹತ್ತಿರದಲ್ಲಿರುವಂಥದ್ದು, ಕೈಗೆಟಕುವಂಥದ್ದು. ಸಿ ಸರಿ ಉತ್ತರ, ಸುಲಭ ಅಂತ ಹೇಳ್ತೇವೆ ಕರತಲಾಮಲಕ. ಇನ್ನು ನೆಕ್ಸ್ಟ್ ನೋಡ್ರಿ, ಆದಿ. ಆದಿ ಅಂದ್ರೆ ಅದರ ಸಮೀಪದ ಅರ್ಥವುಳ್ಳ ಪದ ಯಾವುದು? ಆದಿ.
ಆದಿ ಸಮೀಪದ ಅರ್ಥವುಳ್ಳ ಪದ ಯಾವುದು? ಭೇದಿ, ವಾಂತಿ, ದೈಹಿಕ ರೋಗ, ಮನೋರೋಗ ಅಂತಿದೆ. ಸೊ ಸರಿಯಾದ ಉತ್ತರ ಯಾವುದು? ನಮಸ್ಕಾರ ಶರಣವರೇ, welcome to the class. ಆದಿ ಪದದ ಸಮಾನಾರ್ಥಕ ರೂಪ ಮನೋರೋಗ ಅಂತ ಹೇಳ್ತೀವಿ. ಮನೋರೋಗ, ಆದಿ, ಆದಿ ಮನೋರೋಗ. ಆದಿ ಅಂದ್ರೆ, ಈ ಆದಿ ಅಂದ್ರೆ ಪ್ರಾರಂಭ, ಆರಂಭ ಅಂತ ಹೇಳ್ತೀವಿ ಅಲ್ವಾ? ಸೊ ನೆಕ್ಸ್ಟ್ ನೋಡ್ರಿ, ಆಕೃತಿ. ಆಕೃತಿ ಪದದ ವಿರುದ್ಧ ಪದ ಯಾವುದು ಅನ್ನೋದನ್ನು ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆ ಯಾವುದು? ಆಕೃತಿ. ಆಕೃತಿ ಪದದ ವಿರುದ್ಧ ಪದ ಸುಕೃತಿ, ನಿರಾಕೃತಿ, ದುಷ್ಕೃತಿ, ವಿಕೃತಿ. ಆಕೃತಿ ಅಂತಂದ್ರೇನು? ಆಕಾರ ಇರುವಂಥದ್ದು, ಹೌದಾ? ಆಕೃತಿ ಏನಂತ ಕರಿತೀವಿ? ಆಕಾರ ಇರುವುದು. ಆಕಾರ ಇರುವುದಕ್ಕೆ ಆಕೃತಿ ಅಂತ ಕರಿತೀವಿ. ಬಿ ಸರಿ ಉತ್ತರ, ನಿರಾಕೃತಿ, ಆಕೃತಿ ಇರದೇ ಇರುವಂಥದ್ದು ಅಲ್ವಾ? ಬಿ ಸರಿ ಉತ್ತರವಾಗುತ್ತೆ, ವಿಕೃತಿ ಅಲ್ಲ. ವಿಕೃತಿ, ವಿಕೃತ ಮನೋಭಾವದವರು ಅಂತ ಹೇಳ್ತಿರ್ತಾರೆ. ಅಂದ್ರೆ ಕೆಟ್ಟ ಮನಸ್ಸಿನ ಒಂದು ಭಾವವನ್ನು ಹೊಂದಿರುವಂಥವ್ರು ವಿಕೃತಿ ಕಾಮಿಗಳು ಅಂತೆಲ್ಲ ಕರೀತಾರೆ. ಇಲ್ಲಿ ನಿರಾಕೃತಿ, ಆಕೃತಿ ಇರದೇ ಇರುವಂಥದ್ದು. ರಚನೆ. ರಚನೆ ಪದದ ವಿರುದ್ಧಾರ್ಥಕ ಯಾವುದು? ರಚನೆ ಪದದ ವಿರುದ್ಧ ಪದ ಸುರಚನೆ, ಅರಚನೆ, ವಿರಚನೆ, ನಿರಚನೆ ಅಂತಿದೆ. ಸೊ ಸರಿಯಾದ ಉತ್ತರ ಯಾವುದು? ಸರಿಯಾದ ಆಯ್ಕೆ ಏನಾಗಿರ್ತದೆ ಸ್ನೇಹಿತರೆ? ರಚನೆ, ರಚಿಸು, ರಚನೆ. ಸೊ ವಿರಚನೆ ಅಂತ ಆಗತ್ತ. ಓಕೆ, ನಿರಚನೆ, ಆಪ್ಷನ್ ಡಿ ಸರಿಯಾದ ಉತ್ತರವಾಗಿತ್ತು. ನಿರಚನೆ ಅಂತ ಹೇಳ್ತೀವಿ, ರಚನೆ, ನಿರಚನೆ. ಮುನ್ನುಡಿ. ಮುನ್ನುಡಿ ಪದದ ವಿರುದ್ಧ ಪದ ಯಾವುದು? ಮುನ್ನುಡಿ ಪದದ ವಿರುದ್ಧ ಪದ ಆಪ್ಷನ್ ಎ ಮೊದಲ್ನುಡಿ, ಬಿ ಒಳ್ನುಡಿ, ಸಿ ಹಿಮ್ಮಡಿ, ಇನ್ನು ಡಿ ಹಿನ್ನುಡಿ. ಸೊ ಸರಿಯಾದ ಉತ್ತರ ಯಾವುದಿಲ್ಲಿ? ಮುನ್ನುಡಿ ಪದದ ವಿರುದ್ಧ ಪದ. ಮುನ್ನುಡಿ, ಹಿನ್ನುಡಿ ಅಂತ ಹೇಳ್ತೀವಿ. ಡಿ ಸರಿ ಉತ್ತರವಾಗಿತ್ತು. ಶೋಕ. ಶೋಕ ಪದದ ವಿರುದ್ಧಾರ್ಥಕ ಯಾವುದು? ಶೋಕ, ಅಶೋಕ, ನಿಶೋಕ, ದುಶೋಕ, ಸಂತೋಷ ಅಂತಿದೆ. ಶೋಕ ಅಂದ್ರೆ ದುಃಖದಿಂದ ಕೂಡಿರುವಂಥದ್ದು ಅಥವಾ ಅಳುವಂಥದ್ದು ಕೂಡ ಹೇಳ್ತೀವಿ. ಸೊ ಇಲ್ಲಿ ಶೋಕ ಇದರ ವಿರುದ್ಧ ಪದ ಯಾವುದು ಅಂದ್ರೆ ಸಂತೋಷ ಅಂತ ಹೇಳ್ತೀವಿ. ಸಂತೋಷ. ಶೋಕ ಅಂದ್ರೆ ದುಃಖ, ಅದರ ವಿರುದ್ಧ ಸಂತೋಷವಾಗಿರ್ತದೆ, ಆನಂದ ಅಂತ ಹೇಳ್ತೀವಿ. ಸಾರ್ಥಕ. ಸಾರ್ಥಕ ಪದದ ಒಂದು ವಿರುದ್ಧಾರ್ಥಕ ಯಾವುದು? ಸಾರ್ಥಕ.
ನಮ್ಮ ಜೀವನ ಸಾರ್ಥಕವಾಯಿತು ಅಂತ ಹೇಳ್ತಿರ್ತೀವಿ, ಅದರ ವಿರುದ್ಧ ಪದ ಸಾರ್ಥಕ, ನಿರರ್ಥಕ ಅಂತ ಹೇಳ್ತೀವಿ. ಅನರ್ಥಕ ಬರಲ್ಲ, ದುರರ್ಥಕ ಅಲ್ಲ, ವಿಪರೀತಾರ್ಥಕ, ಅದು ಕೂಡ ತಪ್ಪು. ನಿರರ್ಥಕ ಅಂತ ಹೇಳ್ತೀವಿ, ಬಿ ಸರಿ ಉತ್ತರ ಇಲ್ಲಿ ಸಾರ್ಥಕ ನಿರರ್ಥಕ. ಇನ್ನು ಗೆದ್ದೆತ್ತಿನ ಬಾಲ ಹಿಡಿ, ಇದು ಒಂದು ನುಡಿಗಟ್ಟು. ಈ ನುಡಿಗಟ್ಟಿನ ಅರ್ಥ ಬಹಳ ಈಸಿಯಾಗಿ ನೀವು ಗುರುತಿಸ್ತೀರಿ ಸ್ನೇಹಿತರೆ. ಯಾವ್ದಾಗಿರ್ತದೆ? ಗೆದ್ದೆತ್ತಿನ ಬಾಲ ಹಿಡಿಯೋದು ಅಂತ ಹೇಳ್ತಾರೆ ನೋಡ್ರಿ. ಬಹುಮಾನ ಪಡೆಯಲು ಪ್ರಯತ್ನಿಸು, ಸಂತೋಷ ಹೊಂದು, ಗೆಲ್ಲುವ ಪಕ್ಷವನ್ನ ಸೇರು, ಲಾಭ ಮಾಡು ಅಂತ ಇದೆ. ಗೆದ್ದೆತ್ತಿನ ಬಾಲ ಹಿಡಿಯುವಂಥದ್ದು ಅಂದ್ರೆ ಏನು? ಕೆಲವರು ಬಿ ಕೊಡ್ತಿದ್ರಿ, ಗೆಲ್ಲುವ ಪಕ್ಷವನ್ನ ಸೇರು ಸ್ನೇಹಿತರೆ, ಗೆಲ್ಲುವ ಪಕ್ಷವನ್ನ ಸೇರು ಅಂತ ಅರ್ಥ ಆಗತ್ತ ಗೆದ್ದೆತ್ತಿನ ಬಾಲ ಹಿಡಿ ಅಂತಂದ್ರೆ. ಸಿ ಸರಿಯಾದ ಉತ್ತರ. ಸ್ನೇಹಿತರೆ, ಅನ್ಅಕಾಡೆಮಿಯಲ್ಲಿ ಇನ್ನೂ ಕೂಡ ಕ್ವಶನ್ಸ್ ಇವೆ, ಇನ್ನೂ ಕ್ವಶನ್ಸ್ ಇವೆ, 4 ಕ್ವಶನ್ಸು. ಅನ್ಅಕಾಡೆಮಿಯಲ್ಲಿ ನೀವು ಕೂಡ ಜಾಯಿನ್ ಆಗಬಹುದು, ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬಹುದಾಗಿರ್ತದೆ. 7 ಗಂಟೆಗೆ ನನ್ನ ಪ್ಲಸ್ ತರಗತಿ PSIಗೆ ಸಂಬಂಧಿಸಿದಂತೆ, ಜೊತೆಗೆ SDA FDA ಮುಂತಾದ ಪರೀಕ್ಷೆಗಳು ಕೂಡ ಹೆಲ್ಪ್ ಆಗುತ್ತೆ, ಜನರಲ್ ನಾಲೆಜ್ ಸ್ನೇಹಿತರೆ. ಸೊ ಅನ್ಅಕಾಡೆಮಿಯಲ್ಲಿ ನೀವು ಈ ಎಲ್ಲ ತರಗತಿಗಳನ್ನು ಮನೇಲಿ ಕುತ್ಕೊಂಡು ನೋಡ್ಕೋಬಹುದು, ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬಹುದು, PDF ಮಾಹಿತಿ ಕೂಡ ನಿಮಗೆ ಲಭ್ಯವಾಗ್ತದೆ. ಸೊ ಹೇಗೆ ಜಾಯ್ನ್ ಆಗ್ತೀರಿ? RCC10 ಅನ್ನುವಂಥ ರೆಫರಲ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗಬಹುದು. 6 months, 1 year ಮತ್ತು 2 ಇಯರ್ಸ್ಗಿರುವಂತಹ ಒಂದು ಸಬ್ಸ್ಕ್ರಿಪ್ಷನ್ ಅಮೌಂಟ್ ಸ್ನೇಹಿತರೆ. 1 month, 3 months ಕೂಡ ನೀವು ತೆಗೆದುಕೊಳ್ಬಹುದು. ಓಕೆನಾ? ಗೆಟ್ ಸಬ್ಸ್ಕ್ರಿಪ್ಷನ್ ಹತ್ತಿರ ಈ ಥರ ಪೇಜ್ ಓಪನ್ ಆಗುತ್ತೆ. Have a referral code ಅನ್ನುವಲ್ಲಿ RCC10 ಅಂತ ಹಾಕೊಂಡು ಅಪ್ಲೈ ಕೊಡ್ತೀರಾ. ಸೊ ಇಲ್ಲಿ ಅಮೌಂಟ್ ಕಾಣಿಸುತ್ತಾ, ನಂತರ ಪ್ರೊಸೀಡ್ ಟು ಪೇ ಕೊಡ್ತೀರಾ. ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಹೊತ್ಕೊಡ್ರಿ. EMI ಬೇಕಾದರೆ ಇದನ್ನು ಚೂಸ್ ಮಾಡಿರಿ. HDFC debit card, Bajaj finance app ಮತ್ತು ಕ್ರೆಡಿಟ್ ಕಾರ್ಡು, ಇವುಗಳಲ್ಲಿ ಯಾವ್ದಾದ್ರು ಒಂದು ಇದ್ರೂ ಕೂಡ ನೀವು EMI ಮೂಲಕ ಜಾಯ್ನ್ ಆಗ್ಬೋದು. ಇಲ್ಲಾಂದರೆ ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗಬೇಕಾಗ್ತದೆ. ಓಕೆ, ಏನಾದ್ರು ಡೌಟ್ಸ್ಗಳಿದ್ರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ದ್ರಾವಿಡ ಪ್ರಾಣಾಯಾಮ ಮಾಡು ಅಂತಿದೆ. ಓಕೆ, ದ್ರಾವಿಡ ಪ್ರಾಣಾಯಾಮ ಮಾಡು, ಇದರ ಒಂದು ಸರಿಯಾದ ಅರ್ಥ ಯಾವುದು? ದ್ರಾವಿಡ ಪ್ರಾಣಾಯಾಮ ಮಾಡು, ಇದರ ಕನ್ನಡದ ರೂಪ, ಸಾರಿ, ನುಡಿಗಟ್ಟಿನ ಅರ್ಥ ಏನು? ಈ ನುಡಿಗಟ್ಟಿನ ಅರ್ಥ ಏನಾಗಿರ್ತದೆ? ಸುತ್ತು ಬಳಸಿ ಮಾಡು, ದ್ರಾವಿಡ ಪದ್ಧತಿಯ ಪ್ರಾಣಾಯಾಮ ಮಾಡು, ಮೋಸ ಮಾಡು, ಕಷ್ಟಪಡು ಅಂತಿದೆ. ಬಟ್ ಇಲ್ಲಿ ಸುತ್ತು ಬಳಸಿ ಮಾಡು ಅಂತಾಗತ್ತ, ಸುತ್ತಿ ಬಳಸಿ ಹೋಗುವಂಥದ್ದು, ಹೌದಾ? ಗುಡ್ಡ ಸುತ್ತಿ ಮೈಲಾರಕ್ಕೆ ಬಂದರು ಅಂತ ಹೇಳ್ತಿರ್ತಾರೆ ನೋಡ್ರಿ. ಸೊ ಆ ಥರ ಆಪ್ಷನ್ ಎ ಸರಿಯಾದ ಉತ್ತರ ಇಲ್ಲಿ. ಪಾತಾಳ ಗರಡಿ ಹಾಕು, ಪಾತಾಳ ಗರಡಿ ಹಾಕು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನು ಸ್ನೇಹಿತರೆ? ಪಾತಾಳ ಗರಡಿ ಹಾಕು ಎನ್ನುವಂಥ ನುಡಿಗಟ್ಟು, ಇದರ ಅರ್ಥ ಏನಾಗಿರ್ತದೆ? ಆಪ್ಷನ್ ಎ ಆಳಕ್ಕ ಇಡಿ, ಬಿ ಚೆನ್ನಾಗಿ ಶೋಧಿಸು, ಸಿ ಪಟ್ಟು ಹಾಕು, ಇನ್ನು ಡಿ ಆಳಕ್ಕೆ ಹಾಕು. ಸೊ ನಿಮ್ಮ ಉತ್ತರ ಯಾವುದಲ್ಲಿ? ಪಾತಾಳ ಗರಡಿ ಹಾಕು.
ಪಾತಾಳ ಗರಡಿ ಹಾಕು. ಪಾತಾಳ ಗರಡಿ ಹಾಕು ಅಂತಂದ್ರೇನು? ಇಲ್ಲಿ ಚೆನ್ನಾಗಿ ಶೋಧಿಸುವಂಥದ್ದು ಅಂತ ಅರ್ಥ. ಚೆನ್ನಾಗಿ ಶೋಧಿಸುವಂಥದ್ದು, ಶೋಧನೆ ಮಾಡುವಂಥದ್ದು, ಹುಡುಕುವಂಥದ್ದು ಅಂತ ಅರ್ಥ ಕೊಡುತ್ತೆ. ನೆಕ್ಸ್ಟ್ ನೋಡ್ರಿ, ಗುಂಪಿಗೆ ಸೇರಿದ ಪದ ಗುರುತಿಸ್ಬೇಕು ನೀವಿಲ್ಲಿ. ಗುಂಪಿಗೆ ಸೇರಿದ ಪದ ಯಾವುದು ಸ್ನೇಹಿತರೆ? ಆಲೋಚನೆ, ಸಂದೇಹ, ತರ್ಕ, ಸಂಕಟ. ಆಲೋಚನೆ, ಸಂದೇಹ, ತರ್ಕ, ಸಂಕಟ ಅಂತ ಇದೆ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ಆಲೋಚನೆ, ಸಂದೇಹ, ತರ್ಕ, ಸಂಕಟ ಅಂತ ಇದೆ. ಆಲೋಚನೆ ಮಾಡುವಂಥದ್ದು, ತರ್ಕ ಮಾಡುವಂಥದ್ದು, ಸಂದೇಹ ಮಾಡುವಂಥದ್ದು, ಸಂಕಟ ಅಂತ ಬರ್ತದ. ಸಂಕಟ ತೆಗಿಬೇಕು. ಆಲೋಚನೆ, ಸಂದೇಹ, ತರ್ಕ ಒಂದೇ ಅರ್ಥವನ್ನ ಇಲ್ಲಿ ಸ್ವಲ್ಪ ವಿಚಾರ ಮಾಡ್ತವೆ, ಹಾಗಾಗಿ ಸಂಕಟ ತೆಗಿಬೇಕು. ಸೊ ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸಿ ಸ್ನೇಹಿತರೆ. ಗುಂಪಿಗೆ ಸೇರಿದ ಪದ ಇದರಲ್ಲಿ ಯಾವುದು? ಮತ್ತು, ಹಾಗೂ, ಆದ್ದರಿಂದ, ಅಲ್ಲ ಎನ್ನುವಂಥದ್ದು. ಮತ್ತು, ಹಾಗೂ, ಆದ್ದರಿಂದ, ಅಲ್ಲ ಎನ್ನುವಂಥದ್ದಿದೆ. ಸೊ ಸರಿಯಾದ ಆಯ್ಕೆಯಲ್ಲಿ ಏನಾಗಿರ್ತದೆ? ಮತ್ತು, ಹಾಗೂ, ಆದ್ದರಿಂದ ಸಂಬಂಧ ನೀಡುವಂತಹ ಪದಗಳು ಅಲ್ಲ, ಬೇಡ, ಅಲ್ಲ ತೆಗಿರಿ. ಸೊ ಇದಿಷ್ಟು ಇವತ್ತಿನ ತರಗತಿ ಸ್ನೇಹಿತರೆ. I hope ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂದ್ಕೊಂತೇನೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. ಇದು ನನ್ನ ಒಂದು Telegram Channel ಲಿಂಕ್ ಆಗಿರ್ತದೆ. ಇದರ ಒಂದು PDF ಅನ್ನು ನಾನು ಈ ಒಂದು Telegram Channel ಹಾಕಿರ್ತೀನಿ, ನೀವು ಪಡ್ಕೋಬಹುದು. ಓಕೆ, ಇನ್ನು 5:30ಕ್ಕೆ ಇವತ್ತು ಸ್ಪೆಷಲ್ ಕ್ಲಾಸ್ ಇದೆ, ಅದಕ್ಕೆ ನೀವು ಜಾಯ್ನ್ ಆಗಬಹುದು. ಇನ್ನೂ ಯಾರು ಅನ್ಅಕಾಡೆಮಿಗೆ ಜಾಯ್ನ್ ಆಗಿಲ್ಲ, ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಲು ಒಳ್ಳೆಯ ಅವಕಾಶ. ನಾಳೆ ನಾಡಿದ್ದು ಹೊಸ ಬ್ಯಾಚಸ್ಗಳು ಆರಂಭವಾಗ್ತಾ ಇದ್ದಾವೆ. ಓಕೆ, ಅದರ ಉಪಯೋಗ ಪಡೆದುಕೊಳ್ರಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭೋದಯಗಳು, ಮತ್ತೆ ಭೇಟಿಯಾಗೋಣ. ಓಕೆ, ಇನ್ನು ಅನ್ಅಕಾಡೆಮಿಯಲ್ಲಿ ನಾನು ಪದಗಳ ಅರ್ಥ ಭಾಗ 1, ಭಾಗ 2, ಭಾಗ 3 ಮಾಡಿದ್ದೀನಿ. ಓಕೆ, ಸಂಪೂರ್ಣವಾಗಿ 5ನೇ ತರಗತಿಯಿಂದ ಹಿಡ್ಕೊಂಡು 8ನೇ ತರಗತಿವರೆಗೆ ಮುಗಿದದ. ಇದರ ಉಪಯೋಗ ಪಡೆದುಕೊಳ್ರಿ ಸ್ನೇಹಿತರೆ. ಓಕೆ, thank you friends, ಧನ್ಯವಾದ.